Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ವಿಷ್ಣುವಾರಂಬಳ್ಳಿ ಕವಿಯ ವಿರಾಟ ಪರ್ವದ ದ್ವಿತೀಯ ಭಾಗ ಉತ್ತರ ಗೋಗ್ರಹಣ. ಪ್ರಸ್ತುತಿ ಶ್ರೀಧರ DS.
ದ್ವಿಜಕುಲ ಜಾತಂ ರಾಮಾತ್ಮಜ ವಿಷ್ಣುವೆನಿಪ್ಪನಜ ಪುರೇಶನ ಭಜಕಂ ಸೃಜಿಸಿದ ಕಾವ್ಯವನಾಲಿಸಿ ಸುಜನರ್ಮುದವೆತ್ತು ಮೆರಸವೇಳ್ಕುಂ ಧರೆಯೊಳ್. ಇದು ವಿಷ್ಣುವಾರಂಬಳ್ಳಿ ಕವಿಯ ಅಂಕಿತ. ಈತನು ಬ್ರಹ್ಮಾವರ ವಿಷ್ಣು ಭಾಗವತ, ಅಜಪುರ ವಿಷ್ಣು ಎಂದೂ ಪ್ರಸಿದ್ಧನಾಗಿದ್ದಾನೆ. ಇಂದ್ರಕೀಲಕ, ಬಾಣಾಸುರ ಕಾಳಗ, ಶ್ರೀಕೃಷ್ಣ ಬಾಲಲೀಲೆ, ವಿರಾಟ ಪರ್ವ ಈತನ ಕೃತಿಗಳು. ಯಕ್ಷಗಾನವನ್ನು ಕಾವ್ಯ ಎಂದು ಪ್ರಬಂಧವೆಂದು ಕರೆದಿರುವುದು ಇವನ ವಿಶೇಷ. ಬಹುಕಾಲ ಇವನನ್ನು ಯಕ್ಷಗಾನದ ಮೊದಲ ಕವಿ ಎಂದೇ ವಿದ್ವಾಂಸರು ಗುರುತಿಸಿದ್ದರು. ಕನಕದಾಸರ ಮೋಹನ ತರಂಗಿಣಿ ಕಾವ್ಯ ಮತ್ತು ಕುಮಾರವ್ಯಾಸನ ಕರ್ನಾಟ ಭಾರತ ಕಥಾಮಂಜರಿಯ ಗಾಢವಾದ ಪ್ರಭಾವ ಈತನ ಕೃತಿಗಳಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತಿದ್ದು, ಕನಕದಾಸರ ಚರಣಯುಗವನ್ನು ಸ್ಮರಿಸಿರುವ ಕಾರಣ ಈತ ಮೊದಲ ಕವಿಯಲ್ಲ ಎಂಬುದು ಸ್ಪಷ್ಟವಿದೆ. ಈತನ ಅತ್ಯಂತ ಪ್ರಸಿದ್ಧ ಕೃತಿ ವಿರಾಟ ಪರ್ವದ ದ್ವಿತೀಯ ಭಾಗವಾದ ಉತ್ತರ ಗೋಗ್ರಹಣವನ್ನು ಕುರಿತು ನನ್ನ ಅಭಿಪ್ರಾಯವನ್ನು ಇಲ್ಲಿ ವಿವರಿಸುತ್ತೇನೆ. 245 ಪದ್ಯಗಳಿರುವ ಈ ಭಾಗದಲ್ಲಿ ಉತ್ತರನ ಪೌರುಷ ಇರುವುದು ಕೇವಲ 16 ಪದ್ಯಗಳಲ್ಲಿ ಮಾತ್ರ. ದುರ್ಯೋಧನಾದಿಗಳ ಸಮಾಲೋಚನೆ, ದಕ್ಷಿಣ ಗೋಗ್ರಹಣ, ಉತ್ತರನ ಪೌರುಷ, ನರನ ಸಾರಥ್ಯ, ಆತನ ಪರಿಚಯವಾಗುವುದು, ಅರ್ಜುನನ ವಿಜಯ ಇವಿಷ್ಟು ಈ ಭಾಗದಲ್ಲಿದ್ದು, ಬಹುಪಾಲ ಪದ್ಯಗಳು ಅರ್ಜುನನು ಕೌರವ ಸೈನ್ಯದೊಂದಿಗೆ ನಡೆಸಿದ ಹೋರಾಟಕ್ಕೆ ಬಳಕೆಯಾಗಿದೆ. ಆಟ ಕೂಟಗಳೆರಡರಲ್ಲೂ ಪ್ರಸಿದ್ಧವಾಗಿದ್ದ ಈ ಕೃತಿ ಯುದ್ಧದ ಭಾಗದಲ್ಲಿ ಬಯಲಾಟದಲ್ಲಿಯೂ ಮಾತ್ರ ಬಳಕೆಯಾಗುತ್ತಿತ್ತು. ತ್ರಿಗರ್ತರ ರಾಜ ದಕ್ಷಿಣ ದಿಕ್ಕಿನಲ್ಲಿ ಆಳುತ್ತಿರುವಂತಹ ಅರಸ ಸುಶರ್ಮ ದುರ್ಯೋಧನನ ಕೇಳಿಕೆಯನ್ನು ಮನ್ನಿಸಿ ಗೋವುಗಳನ್ನು ಸೆರೆಹಿಡಿದು ವಿರಾಟನನ್ನು ಸೋಲಿಸಿ ಆತನನ್ನು ಸೆರೆಹಿಡಿದಾಗ ಯುಧಿಷ್ಠಿರನು ಜೊತೆಗೆ ಬಂದ ವಲನನಾಮಕನಾದ ಭೀಮನಲ್ಲಿ ಸೆರೆ ಬಿಡಿಸಲು ಹೇಳುತ್ತಾನೆ. ಭೀಮನು ಮರವನ್ನೇ ಕಿತ್ತು ಹೊಡೆಯುವೆನೆಂದಾಗ ಹಾಗೆ ಮಾಡಬೇಡ, ನೀನು ಭೀಮನೆಂದು ತಿಳಿಯುತ್ತದೆ ಎಂದಾಗ ನೇರವಾಗಿ ಹೋಗಿ ಸುಶರ್ಮನನ್ನು ಹಿಡಿದು ವಿರಾಟನನ್ನು ಬಿಡಿಸಿ ಧರ್ಮರಾಜನ ಬಳಿ ಕರೆತರುತ್ತಾನೆ. ಮನೋಜ್ಞವಾದ ಈ ಘಟನೆ ಹಾಸ್ಯ, ವೀರ ಎರಡೂ ಬಗೆಯಲ್ಲಿಯೂ ಸ್ವಾರಸ್ಯವಾಗಿದೆ. ಮರುದಿನ ಉತ್ತರ ಗೋಗ್ರಹಣ. ಇದರ ವಾರ್ತೆಯನ್ನು ಗೋಪಾಲಕರು ಉತ್ತರನಿಗೆ ಹೇಳಿದಾಗ ಆತ ತನ್ನನ್ನು ಕುರಿತು ಉಬ್ಬರಿಸಿಕೊಳ್ಳುವ ಮಾತುಗಳು ಸ್ವಾರಸ್ಯವಾಗಿವೆ. ಈ ಭಾಗದಲ್ಲಿ ಕವಿ ಕುಮಾರವ್ಯಾಸನ ಪದ್ಯಗಳನ್ನು ಯಕ್ಷಗಾನದ ಪದ್ಯಗಳನ್ನಾಗಿ ಪರಿವರ್ತಿಸಿದ್ದಾನೆ. ಕುಮಾರವ್ಯಾಸ ಕವಿಯ ಮನೋಜ್ಞ ಚಿತ್ರಣವನ್ನು ಹಾಗೆಯೇ ಎತ್ತಿಕೊಂಡಿರುವುದು, ಅದು ಹಾಗೇ ಇದ್ದರೆ ಸೊಗಸು ಎಂಬ ಭಾವ ಇರಬೇಕು. ಒಂದು ಉದಾಹರಣೆ: ಕಾದುವೆನು ಯಾರೊಡನೆ ಯೌವನ ಮಾಧವರು, ಕುಲವಿಲ್ಲದವದಿರು ಭೂದಿವಿಜರಲ್ಲದೆ ಪರಾಕ್ರಮಿಯಾದ ಭಟರ ಕಾಣೆನಾಥನ ಬಲದೊಳಗೆ. ಇದು ಕುಮಾರವ್ಯಾಸನ ಆರೊಡನೆ ಕಾದುವನು ಕೆಲವರು ಹಾರುವರು, ಕೆಲರಂತಕನ ನೆರೆಯೂರವರು, ಕೆಲರಧಮ ಕುಲದಲ್ಲಿ ಸಂದು ಬಂದವರು ಈ ಪದ್ಯವನ್ನು ಹೋಲುತ್ತದೆ. ಇಂತಹ ರಚನೆಗಳಿಂದಲೇ ಕೃತಿಯ ತೂಕ ಮೇಲೇರಿದದ್ದೂ ಹೌದು. ದ್ರೌಪದಿಯ ಮೂಲಕ ಬೃಹನ್ನಳೆಯ ವಿಚಾರ ತಿಳಿದು ಅವನನ್ನು ಸಾರಥಿಯಾಗಿ ಮಾಡಿಕೊಂಡು ಅವನಿಗೆ ಅಂಗಿ ಅಥವಾ ಕವಚವನ್ನು ತೊಡಲು ಹೇಳಿದಾಗ ಅವನಿಗೆ ಅದು ಬಾರದೇ ಇದ್ದಾಗ ತಾನೇ ತೊಡಿಸುವುದು, ಯುದ್ಧರಂಗ ಪ್ರವೇಶವಾದಾಗ ಉತ್ತರನ ಹೆದರಿಕೆ, ಹೆಬ್ಬುಲಿಯ ಹಿಂಡನ್ನು ಹೋಗುವ ಎಳೆಗರುವಿನಂತಾದೆ ಎನ್ನುವ ಅಂಜಿಕೆಯ ಮಾತು, ಅರ್ಜುನನು ಉತ್ತರನನ್ನು ಕತ್ತಿಯ ಮೊನೆಯಿಂದ ಹೆದರಿಸಿ ಸಾರಥ್ಯಕ್ಕೊಪ್ಪಿಸಿ ಶಮೀವೃಕ್ಷದೆಡೆಗೆ ಬರುವುದು, ಅಲ್ಲಿರುವ ಆಯುಧಗಳ ಸಮಾಚಾರ ತಿಳಿದ ಮೇಲೆ ಉತ್ತರನಿಗೆ ಬರುವ ಕುತೂಹಲದ ಪ್ರಶ್ನೆ, ಅಲ್ಲಿ ಬರುವ ಒಂದು ಪದ್ಯ, ಆರೋ ಸಾರಥಿ ನೀನು ಪೇಳಿನ್ನು ತನಗೆ ಶೂರ ನೀನು ಹುದೆಣೆಗಾಣೆ ನಾ ನಿನಗೆ. ಬಹಳ ದೈನ್ಯವಾಗಿ ಆತ ಕೇಳಿಕೊಳ್ಳುವ ಮಾತು ಬಹಳ ಸ್ವಾರಸ್ಯಕರವಾಗಿದೆ. ಅರ್ಜುನ ತನ್ನ ಇರವನ್ನು ಅರುಹುವ ಪದ್ಯಗಳು ಇಲ್ಲಿ ಬಹಳ ಸೊಗಸಾಗಿವೆ ಮತ್ತು ಮೂಲ ಮಹಾಭಾರತದಲ್ಲಿಯೂ ಕುಮಾರವ್ಯಾಸಾದಿಗಳಲ್ಲಿಯೂ ಪ್ರಸಂಗದಲ್ಲಿಯೂ ಅರ್ಜುನನ ದಶನಾಮಗಳ ವಿಚಾರವು ಮೊದಲಾಗಿ ಬರುವುದು ಇಲ್ಲಿಯೇ ಆಗಿದೆ. ಮುಂದೆ ಉತ್ತರನ ಸಾರಥ್ಯದಲ್ಲಿ ಅರ್ಜುನ ಮಹಾಯುದ್ಧವನ್ನೇ ನಡೆಸುತ್ತಾನೆ. ಯುದ್ಧದ ನಡುವೆಯೂ ಹಲವು ಬಾರಿ ಉತ್ತರ ಅರ್ಜುನರ ಸಂಭಾಷಣೆ ಇರುವುದು ತುಂಬ ಸ್ವಾರಸ್ಯವಾಗಿದೆ. ದುರ್ಯೋಧನನು ಗೋವುಗಳೊಂದಿಗೆ ಓಡುತ್ತಿರುವಾಗ ಉತ್ತರನೇ ದುರ್ಯೋಧನನ್ನು ಹೆದರಿಸುವ ಭಾಗ ಹೇಗಿದೆ ನೋಡಿ. ನಿಂದು ನೋಡು ನೋಡು ಪಾರ್ಥ ಬಂದ ಕುರುಕುಲಾಗ್ರಿ ವಜ್ರ ಎಂದು ಹೆದರಿಸುತ್ತಾನೆ. ಇನ್ನು ಮುಂದಿನ ವೀರ ಮಹಾವೀರನಾಗಿಯೇ ಕಾಣಿಸಿಕೊಳ್ಳುತ್ತಾನೆ ಉತ್ತರ. ಕೌರವ, ಕರ್ಣ, ಭೀಷ್ಮ, ದ್ರೋಣ, ಕೃಪಾ, ಅಶ್ವತ್ಥಾಮ ಮುಂತಾದ ಮಹಾವೀರರೊಂದಿಗೆ ಅರ್ಜುನನೊಬ್ಬನೇ ಹೋರಾಡುವ ಕಾಳಗದ ಭಾಗ ವೀರರಸ ಪ್ರಧಾನವಾಗಿದ್ದು ಸುಮಾರು 70 ಪದ್ಯಗಳಷ್ಟು ವಿಸ್ತಾರವಾಗಿ ಇದೆ. ಕೊನೆಯ ಸಂದರ್ಭದಲ್ಲಿ ಅರ್ಜುನನು ಸಂಮೋಹನ ಶರವೆಸೆದು ಎಲ್ಲರೂ ಎಚ್ಚರ ತಪ್ಪುವಂತೆ ಮಾಡಿ ಯುದ್ಧವನ್ನು ಮುಗಿಸಿ ಗೋವುಗಳನ್ನು ಬಿಡಿಸುತ್ತಾನೆ. ಮುಂದೆ 7 ವಾರ್ಧಕವನ್ನು ಬಳಸಿ ಕಥೆಯನ್ನು ಉಪಸಂಹಾರ ಮಾಡುತ್ತಾನೆ. ಇದು ತಾಳದ ಪದ್ಯಗಳಲ್ಲ, ಅಂದರೆ ಕವಿಯ ಉದ್ದೇಶ ಆ ಭಾಗ ಕೇವಲ ಕಾವ್ಯಕ್ಕೆ, ಪ್ರದರ್ಶನಕ್ಕಲ್ಲ. ಯಕ್ಷಗಾನ ಪ್ರಸಂಗ ರಚನೆ ಪ್ರದರ್ಶನಗಳು ತೊಡಗಿದ ಪ್ರಾರಂಭದ ಕಾಲದ ಕವಿಗಳಲ್ಲಿ ಅಜಪುರ ವಿಷ್ಣು ಒಬ್ಬನಾಗಿದ್ದು ಭಾಗವತನೂ ಆಗಿರುವುದರಿಂದ ರಂಗತಂತ್ರಗಳನ್ನು ಚೆನ್ನಾಗಿ ಬಲ್ಲವನು ಎಂಬುದು ತಿಳಿಯುತ್ತದೆ. ವಿರಾಟ ಪರ್ವದ ಸಮಗ್ರ ಕಥೆಯನ್ನು ಹೇಳುವುದು ಈತನ ಉದ್ದೇಶವಾಗಿತ್ತು.
Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ವಿಷ್ಣುವಾರಂಬಳ್ಳಿ ಕವಿಯ ವಿರಾಟ ಪರ್ವದ ದ್ವಿತೀಯ ಭಾಗ ಉತ್ತರ ಗೋಗ್ರಹಣ. ಪ್ರಸ್ತುತಿ ಶ್ರೀಧರ DS. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.